Hello everyone, welcome back to my cooking vlog. ರಜೆ ಇದ್ರೂ ಆ್ಯಸ್ ಯೂಶ್ವಲ್ ಫೈವ್ ತರ್ಟಿ ಅಥವಾ ರಜೆ ಇಲ್ಲದೆ ಹೋದ್ರೂ ಆ್ಯಸ್ ಯೂಶ್ವಲ್ ಫೈವ್ ತರ್ಟಿಗೆ ನನ್ನ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಸ್ವಲ್ಪ ರೆಡಿಯಾಗಿ ಫ್ರೆಶಪ್ ಆಗಿ ಸಿಕ್ಸ್ ಸಿಕ್ಸ್ ಟೆನ್ ಹಾಗೆಲ್ಲ ಮಾರ್ನಿಂಗ್ ವರ್ಕೌಟ್ ಅಂದರೆ ಸೈಕ್ಲಿಂಗು ಹೋಗಬೇಕಲ್ವ, ಹಾಗಾಗಿ ಇವತ್ತೂ ಆ್ಯಸ್ ಯೂಶ್ವಲ್ ಫೈವ್ ತರ್ಟಿಗೆ ಎದ್ದು ಸ್ವಲ್ಪ ಫ್ರೆಶಪ್ ಆಗಿ ಹೊರಗಡೆ ಕಿಟಕಿಯಿಂದ ಹೊರಗೆ ನೋಡ್ತೀನಿ. ಹೊರಗಡೆ ಏನಂದರೆ ಏನೂ ಸಹ ಕಾಣಿಸ್ತಾ ಇಲ್ಲ, ಅಷ್ಟೂ ಮಂಜು ಕವ್ದಿತ್ತು ಬೆಳಗ್ಗೆ ಬೆಳಗ್ಗೆನೆ. ನೋಡಿ, ಇಲ್ಲಿ ಫುಲ್ ಸ್ಲೋ ಮಾಡಿದ್ದೀನಿ ವೀಡಿಯೋನ, ಯಾವ ರೀತಿ ಮಂಜು ಬೀಳ್ತಾ ಇದೆ ಅಂತ ಅದರಲ್ಲಿ ಗೊತ್ತಾಗ್ತಾ ಇದೆ. ಸಣ್ಣ ಸಣ್ಣದಾಗಿ ಎಷ್ಟು ತಣ್ಣ ತಣ್ಣಗಾಗ್ತಿತ್ತು ಗೊತ್ತಾ, ಸೆಕೆನಲ್ಲಿ ಅಲ್ಲೇ ನಿಂತ್ಕೊಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಬಟ್ ಈ ವಾತಾವರಣದಲ್ಲಿ ಸ್ವಲ್ಪ ಕೋಲ್ಡ್ ಆಗುತ್ತೆ ಬೇಡ ಅಂತ ಅಂದ್ಬಿಟ್ಟು ಒಳಗಡೆ ಹೋದೆ. ಈ ರೀತಿ ಮಂಜು ಕವ್ದಿದ್ದಾಗ ಸೈಕ್ಲಿಂಗ್ ಹೋಗೋದಿರಲಿ, ಲೈಟ್ ಹಾಕೊಂಡು ಬರ್ತಾ ಇರೋ ಬಸ್ಸು ಲಾರಿನೇ ಕಾಣಲ್ಲ. ಇನ್ನು ನಾವು ಸೈಕಲಲ್ಲಿ ಯಾವುದೇ ರೀತಿ ಲೈಟ್ ಇರಲ್ಲ, ಹೇಗಪ್ಪ ಹೋಗೋದು ಅಂತ ಅಂದ್ಕೊಂಡು ಇವತ್ತು ಬೇಡ ಹೋಗೋದು ಅಂದ್ಬಿಟ್ಟು ಹಾಗೆ ಮಲ್ಕೊಂಡೆ. ಸಿಕ್ಸ್ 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 ಫಿಫ್ಟೀನ್ಗೆಲ್ಲ ಎದ್ದು ಮತ್ತೆ ಹೊರಗಡೆ ಬಂದೆ. ನಿಮಗೆಲ್ಲರಿಗೂ ಹೊರಗಡೆ ವ್ಯೂ ಯಾವ ರೀತಿ ಇದೆ ಅಂತ ತೋರಿಸೋಣ ಅಂತ. ನೋಡಿ, ಆರು ಕಾಲು ಆರು ಇಪ್ಪತ್ತಿಗೆ ಯಾವ ರೀತಿ ಆಗಿದೆ ಅಂತ. ನಡ್ಕೊಂಡು ಹೋಗ್ತಾ ಇದ್ರೂ ಸಹ ಜನಗಳೇ ಕಾಣಿಸ್ತಾ ಇಲ್ಲ, ಅಷ್ಟು ಮಂಜು ಕವ್ದಿತ್ತು. ದಿನಪೂರ್ತಿ ಹೀಗೆ ಇರಬಾರ್ದಾ ಅಂತ ಅನಿಸುತ್ತೆ ನನಗಂತೂ. ಈ ವೆದರ್ ತುಂಬ ಇಷ್ಟ ಆಗುತ್ತೆ. ಈ ವಾತಾವರಣ ಇದ್ದಾಗ ಹೊರಗಡೆ ಸೈಕ್ಲಿಂಗ್ ಮಾಡೋದಿರಲಿ, ಟ್ರಾವೆಲ್ ಮಾಡೋದೂ ಸಹ ಡೇಂಜರು. ಏಕೆಂದರೆ ನಾವು ಬರ್ತಾ ಇರೋದೇ ಎದುರುಗಡೆ ಇರೋರು ಕಾಣಲ್ಲ, ಎಲ್ಲ ಬಿರಿ ಓಡಿಸ್ತಾ ಇರ್ತಾರೆ, ಫಾಸ್ಟಾಗಿ ಬರ್ತಾ ಇರ್ತಾರೆ, ಯಾರೂ ಇಲ್ಲಲ್ಲ ಅರ್ಲಿ ಮಾರ್ನಿಂಗ್ ಅಂತ ಅಂದ್ಕೊಂಡು ಯಾಕಪ್ಪ ಆಗಬೇಕು ಗ್ರಹಚಾರ ಅಂತ ಅಂದ್ಬಿಟ್ಟು ಪ್ರದೀಪ್ ಸಹ ಬೇಡ ಹೋಗೋದು, ಈ ವಾತಾವರಣದಲ್ಲಿ ಎದುರುಗಡೆ ಯಾರು ಹೋಗ್ತಾ ಇದ್ದಾರೆ ಅನ್ನೋದೇ ಕಾಣಲ್ಲ. ಇನ್ನು ಮೊದಲೇ ಸೈಕಲಲ್ಲಿ ಲೈಟೆಲ್ಲ ಇರಲ್ಲ, ಇನ್ನು ಯಾಕೆ ಹೋಗಬೇಕು, ಸುಮ್ಮನೆ ಒಂದಿನ ವರ್ಕೌಟ್ ಮಾಡದೆ ಹೋದರೆ ಏನಾಗಲ್ಲ ಅಂತ ಅಂದ್ಬಿಟ್ಟು ಇವತ್ತು ವರ್ಕೌಟ್ ಕ್ಯಾನ್ಸಲ್ ಆಯಿತು. ಸೊ ಹೇಗೆ ಇದ್ದರೂ ಬೇಗ ಎದ್ದಿತ್ತಲ್ಲ, ಬೆಳಗ್ಗೆ ಬೆಳಗ್ಗೆನೇ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಕಾರು ಬಸ್ ಏನು ಹೋದ್ರೂ ಕಾಣಿಸ್ತಾ ಇಲ್ಲ. ಅಲ್ಲೇ ಆರೂವರೆ ಆದ್ರೂ ಅವರೇ ಲೈಟ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಎದುರುಗಡೆ ಮನೆ ಬಿಟ್ಟರೆ ಅಕ್ಕಪಕ್ಕದ ಮನೆ, ಆ ಕಡೆ ಒಂದು ಸ್ವಲ್ಪ ದೂರದ ಮನೆ ಏನೂ ಕಾಣಿಸ್ತಾ ಇಲ್ಲ, ಅಷ್ಟು ಮಂಜು ಕವ್ದಿತ್ತು. ನಿಮ್ಮ ಕಡೆನಲ್ಲೂ ಹೀಗೇನಾ ಮಾರ್ನಿಂಗ್ಸ್? ಮೆಸೇಜ್ ಮಾಡಿ ನನಗೆ, ಕಮೆಂಟ್ ಮಾಡಿ. ಹೇಗೆ ಇದ್ರೂ ಟೆರೆಸಿಗೆ ಬಂದಿದ್ದೆ. ಬೆಳಗ್ಗೆ ಅರಳೋ ಅಂಥ ಹೂಗಳನ್ನೆಲ್ಲ ಮೊಗ್ಗನ್ನ ಕಿತ್ತು ಕೆಳಗಿಡ್ತಾ ಇದ್ದೀನಿ ತಂದು, ಮತ್ತೆ ಸೆಕೆಂಡ್ ಫ್ಲೋರ್ ತನಕ ಯಾರು ಹತ್ತು ಹೋಗ್ತಾರೆ ಅಂತ. ಇವತ್ತು ಸಂಕಷ್ಟಿ ಆಗಿರೋದ್ರಿಂದ ಬೆಳಗ್ಗೆ ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲನೂ ಮುಗಿಸ್ದೆ. ಹೇಗೆ ಇದ್ರೂ ಸ್ಕೂಲಿಲ್ಲ ಅಲ್ವಾ, ಲೇಟಾಗಿಯೇ ಅಡುಗೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡ್ಬೋದು ಅಂತ ಇಬ್ಬರೂ, ಪ್ರದೀಪ್ ಹಾಗೆ ಹಿತೈಷ್ ಇಬ್ಬರೂ ಇನ್ನೂ ಮಲ್ಕೊಂಡೇ ಇದ್ದರು. ಬೆಳಗ್ಗೆ ಬೆಳಗ್ಗೆನೇ ನಂದು ಪೂಜೆನೂ ಸಹ ಆಯಿತು. ಸ್ನಾನ ಎಲ್ಲ ಮಾಡಿ ಏಳು ಮುಕ್ಕಾಲು ಏಳುವರೆ ಟೈಮ್ನಲ್ಲಿ ಪ್ರದೀಪ್ ಹಾಗೆ ಹಿತೈಷ್ ಇಬ್ಬರೂ ಎದ್ದರು. ಪೂಜೆ ಎಲ್ಲ ಮುಗಿಸಿ ಅಡುಗೆ ಮನೆನ ಸ್ವಲ್ಪ ಹಿಂದಿನ ದಿನ ಪಾತ್ರೆಗಳೆಲ್ಲ ಹಾಗೆ ಇಟ್ಟಿರ್ತೀನಲ್ಲ ನೈಟ್, ಅದನ್ನೆಲ್ಲ ಕ್ಲೀನಪ್ ಮಾಡೋಣ ಅಂತ ಇಲ್ಲಿ ಬಂದಿದ್ದೀನಿ. ಸ್ವಲ್ಪ ಸಾಂಬಾರು ಸಹ ಮಿಕ್ಕಿತ್ತು. ಇವತ್ತು ಮಧ್ಯಾಹ್ನಕ್ಕೆ ಮಾತ್ರ ನನಗೆ ಅಡುಗೆ ಬೇಕಾಗಿದ್ದಿದ್ದು, ರಾತ್ರಿ ಹೊರಗಡೆ ಹೋಗಬೇಕಿತ್ತು ಸ್ವಲ್ಪ. ಹಾಗಾಗಿ ಆ ಸಾಂಬಾರನ್ನ ಏನಕ್ಕೆ ಚೆಲ್ಲೋದು, ಮಧ್ಯಾಹ್ನಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಬೇರೆ ಒಂದು ಪಾತ್ರೆಗೆ ಬಿಸಿ ಮಾಡಲಿಕ್ಕೆ ಇಟ್ಟೆ ನಾನು.
ಹಾಗೆ ತಿಂಡಿಗೆ ಇವತ್ತು ಚಪಾತಿ ಬೆಂಡೆಕಾಯಿ ಮಾಡೋಣ ಅಂತ ಫ್ರಿಜ್ಜಿಂದ ಬೆಂಡೆಕಾಯಿನ ತೆಗೆದು ಇಟ್ಕೊತಾ ಇದ್ದೆ. ಅಷ್ಟರಲ್ಲಿ ಪ್ರದೀಪ್ ಹಾಗೆ ಹಿತೈಷ್ ಇಬ್ಬರೂ ಎದ್ದು ಬಂದು ಇಲ್ಲಿ ಕೂತಿದ್ದಾರೆ. ಆ್ಯಸ್ ಯೂಶುವಲ್ ಪ್ರದೀಪ್ ಬೆಳಗ್ಗೆ ಬೆಳಗ್ಗೆನೇ ಅವ್ರು ಸ್ವಲ್ಪ ವರ್ಕ್ ಮಾಡ್ಕೋತಾ ಇರ್ತಾರೆ. ಹಿತೈಷ್ ಸ್ವಲ್ಪ ಮೂಡಿ ಒಂದು ಅರ್ಧ ಗಂಟೆ ಅವನು ಅವನ ಪಾಡಿಗೆ ಅವನನ್ನು ಬಿಟ್ಬಿಡಬೇಕು, ಆಮೇಲೆ ಬರ್ತಾನೆ ನಗಾಡ್ಕೊಂಡು ಅದು ಮಾತಾಡಿಕೊಂಡು. ಎದ್ದ ತಕ್ಷಣ ಪ್ರದೀಪ್ಗೆ ಕಾಫಿ ಬೇಕು. ಸೊ ಹಾಗಾಗಿ ಅವ್ರಿಗೆ ಮಾಡ್ತಾ ನನಗೂ ಒಂದು ಲೋಟ ಕಾಫಿ ಮಾಡ್ಕೋತಾ ಇದ್ದೀನಿ ನಾನು. ಬೆಳಗ್ಗೆ ಎದ್ದ ತಕ್ಷಣ ನನಗೇನು ಕಾಫಿ ಬೇಕು ಅಂತ ಅನಿಸಲ್ಲ, ಬಟ್ ಯಾರಿಗಾದ್ರೂ ಈ ರೀತಿ ಮಾಡಿಕೊಡ್ತಾ ಇದ್ದಾಗ ನನಗೂ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವ್ರ ಜೊತೆಗೆ ನಾನು ಒಂದು ಲೋಟ ಕಾಫಿ ತೊಗೊಂಡು ಒಂದು ಇಪ್ಪತ್ತು ನಿಮಿಷ ಕಾಲು ಗಂಟೆ ಹಾಗೇ ಮಾತಾಡ್ತಾ ಟೈಮ್ ಪಾಸ್ ಮಾಡಿ ಇಲ್ಲಿ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬೆಂಡೆಕಾಯಿ ಡ್ರೈ ಪಲ್ಯ ಮಾಡೋಣ ಚಪಾತಿ ಜೊತೆಗೆ. ಬೆಂಡೆಕಾಯಿ ಜಾಸ್ತಿ ಇತ್ತು, ಒಂದು ಕೆ ಜಿ ಆಗೋಷ್ಟು ತಂದಿದ್ದೆ. ಗೊಜ್ಜೆಲ್ಲ ಮಾಡಿದ್ರೆ ಕಾಲು ಕೆ ಜಿ ಸಾಕಾಗುತ್ತೆ. ಹಾಗೆಯೇ ಗೊಜ್ಜು ಮಾಡಿದ್ರೆ ಏನಂದರೆ ಮಧ್ಯಾಹ್ನಕ್ಕೂ ಸಹ ಮಿಕ್ಬಿಡುತ್ತೆ. ಆಲ್ರೆಡಿ ಸಾಂಬಾರಿದೆ, ಪಲ್ಯ ಆದರೆ ಸ್ವಲ್ಪ ಬೇಗನೆ ಖಾಲಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಡ್ರೈ ಪಲ್ಯ ಮಾಡೋಣ ಅಂತ ಬೆಂಡೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಮೊದಲಿಗೆ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಆಗ್ತಿದ್ದ ಹಾಗೆಯೇ ಇಲ್ಲಿ ಬೆಂಡೆಕಾಯಿ ಪೀಸಸ್ನ ಹಾಕಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷನಾದರೂ ಬೇಕು. ಅದರಲ್ಲಿ ಲೋಳೆ ಲೋಳೆ ಎಲ್ಲ ಇರುತ್ತಲ್ವ, ಅದೆಲ್ಲ ಕಂಪ್ಲೀಟ್ ಡ್ರೈ ಆಗೋವರೆಗೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಲೋ ಟು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಬಂದು ಈ ಕಡೆ ಚಪಾತಿಗೆ ಹಿಟ್ಟು ಕಲಿಸ್ತಾ ಇದ್ದೀನಿ. ಒಂದು ಎರಡು ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು ಚಪಾತಿಗೆ. ಆವಾಗಷ್ಟೇ ಚೆನ್ನಾಗಿ ಬರುತ್ತೆ, ಪದ್ರ ಪದ್ರವಾಗಿ ಉಬ್ಕೊಂಡಂಗೆ ಬರುತ್ತೆ ಚಪಾತಿ. ಬೆಳಗ್ಗೆ ಮಾಡಿದ್ರೆ ನೀವು ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಅಥವಾ ಸಂಜೆ ತನಕ ಇಟ್ರೂ ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ ಚಪಾತಿ. ಈ ರೀತಿ ಸಾಫ್ಟಾಗಿ ಕಲಸಿ ನಾದಿ ಮಾಡೋದ್ರಿಂದ ಎಕ್ಸ್ಟ್ರಾ ಏನು ಎಣ್ಣೆ ಆಗಲಿ ತುಪ್ಪ ಎಲ್ಲ ಮೇಲ್ಗಡೆ ಏನು ಗ್ರೀಸ್ ಮಾಡೋದು ಬೇಡ. ಜಸ್ಟ್ ಈ ರೀತಿ ಚೆನ್ನಾಗಿ ಕಲಸಿ ಒಂದು ಮುಚ್ಚಳನ ಮುಚ್ಚಿ ಒಂದು ಇಪ್ಪತ್ತು ನಿಮಿಷನಾದರೂ ಬಿಡಬೇಕು. ಚಪಾತಿ ಹಿಟ್ಟು ನೆಂದಷ್ಟು ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಿನ್ನೆ ನೈಟ್ ಒಂದು ಅರ್ಧ ಮೂವಿ ನೋಡಿದ್ವಿ ಇದನ್ನು. ಹಿತೈಷ್ಗೆ ಫೇವ್ರೇಟ್, ಹಿತೈಷ್ಗಷ್ಟೇ ಅಲ್ಲ ನನಗೆ, ಪ್ರದೀಪ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೀತಿ ಕಾರ್ಟೂನ್ ಮೂವೀಸ್ ಎಲ್ಲ. ಸೊ ಹಿತೇಶ್ ಮತ್ತೆ ಬೆಳಗ್ಗೆ ಎದ್ದು ಅರ್ಧ ಮಾತ್ರ ನೋಡಿದ್ದೆ ಅಲ್ವಾ, ಇನ್ನೊಂದು ಅರ್ಧ ನೋಡ್ತೀನಿ ಹಾಕ್ಕೊಡು ಅಂತ ಅಂತ ಹೇಳಿದ್ದೆ. ಸೊ ಅವನಿಗೆ ಹಾಕಿ ಕೂರಿಸಿದ್ದೀನಿ ಇಲ್ಲಿ. ಬೆಳಗ್ಗೆ ಇಲ್ಲ ಅಂದರೆ ಸುಮ್ಮನೆ ಮೊಬೈಲ್ ನೋಡ್ತಾ ಇರ್ತಾನೆ, ಹಾಗಾಗಿ ಸ್ವಲ್ಪ ಟಿ ವಿನಾದ್ರೂ ಈ ರೀತಿ ಕಾರ್ಟೂನ್ಸ್ ಎಲ್ಲ ನೋಡಿದ್ರೆ ಅವನಿಗೂ ಸ್ವಲ್ಪ ಲ್ಯಾಂಗ್ವೇಜ್ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ಹಾಕಿ ಕೂರಿಸಿದ್ದೀನಿ ನಾನು. ಇಲ್ಲಿ ನೋಡಿ ಬೆಂಡೆಕಾಯಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದ ನಂತರ ಅದರಲ್ಲಿರುವಂಥ ಲೋಳೆ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗಿದೆ. ಡ್ರೈ ಪಲ್ಯಕ್ಕೆ ಏನೇನು ಬೇಕೋ ಎಲ್ಲವನ್ನು ಸಹ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಸ್ವಲ್ಪ ಅದರಲ್ಲಿ ಲೋಳೆ ಎಲ್ಲ ಹೋಗ್ತಾ ಇದ್ದ ಹಾಗೆ ಅದನ್ನೆಲ್ಲ ತೆಗೆದು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಒಂದು ಕೆ ಜಿ ಇದ್ದಿದ್ದು ಬೆಂಡೆಕಾಯಿ ಎಷ್ಟೇ ಎಷ್ಟಾಯಿತು ನೋಡಿ, ತುಂಬ ಕಮ್ ಕಡಿಮೆ ಆಗುತ್ತೆ. ಮೂರು ಜನಕ್ಕೆ ಒಂದು ಕೆ ಜಿ ಬೇಕಾಗುತ್ತೆ ಡ್ರೈ ಪಲ್ಯ ಮಾಡ್ತೀವಿ ಅನ್ನೋದಾದರೆ. ಇನ್ನು ನಾಲ್ಕೈದು ಜನ ಇದ್ದವ್ರಿಗೆ ಒಂದು ಎರಡು ಕೆ ಜಿನೇ ಬೇಕು ಬೆಂಡೆಕಾಯಿ. ಅದು ಒದಗಲ್ಲ, ಗೊಜ್ಜು ರೀತಿ ಮಾಡಿದ್ರೆ ಚೆನ್ನಾಗಿ ಜಾಸ್ತಿ ಎಲ್ಲರಿಗೂ ಒದಗುತ್ತೆ, ಒಂದು ಕಾಲು ಕೆ ಜಿ ಹಾಕಿದ್ರೆ ಸಾಕು. ಈ ರೀತಿ ಡ್ರೈ ಪಲ್ಯ ಮಾಡ್ತೀನಿ ಅಂದರೆ ಒಂದು ಕೆ ಜಿನೇ ಬೆಂಡೆಕಾಯಿ ಬೇಕಾಗುತ್ತೆ. ಆ್ಯಂಡ್ ಬೆಂಡೆಕಾಯಿ ತುಂಬಾ ಇಷ್ಟ, ನನಗೂ ಇಷ್ಟ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ. ಆ್ಯಂಡ್ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು.
ಬುದ್ಧಿ ಎಲ್ಲ ಇಂಪ್ರೂವ್ ಆಗುತ್ತೆ ಮಕ್ಳಿಗೆ ಅವಾಗವಾಗ ಬೆಂಡೆಕಾಯಿ ಕೊಡ್ತಾಯಿದ್ರೆ. ಸೊ ಹಾಗಾಗಿ ನಾವು ವಾರದಲ್ಲಿ ಒಂದು ಸಲನಾದ್ರೂ ಈ ರೀತಿ ಪಲ್ಯ ಸಾಂಬಾರೆಲ್ಲ ಮಾಡ್ತಾನೆ ಇರ್ತೀನಿ. ಈಗ ಪಲ್ಯಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಒಂದು ಮೂರು ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಶುಂಠಿ ಪೇಸ್ಟ್, ಟೊಮ್ಯಾಟೊ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಸಾಂಬಾರು ಪುಡಿ ಒಂದು ಸ್ಪೂನು, ಅಚ್ಕಾರದ ಪುಡಿ ಒಂದು ಸ್ಪೂನ್ ಹಾಕಿ ಫ್ರೈ ಮಾಡಿಟ್ಕೊಂಡಿರೋಂಥ ಬೆಂಡೆಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಡ್ತಾ ಇದ್ದೀನಿ. ಸ್ವಲ್ಪ ಅದು ಮಸಾಲೆ ಎಲ್ಲ ಬೆಂಡೆಕಾಯಿಗೂ ಹೊಂದ್ಕೋಬೇಕಲ್ವ, ಹಾಗಾಗಿ ಲೋ ಫ್ಲೇಮ್ ಮಾಡಿ ಇಡ್ತಾ ಇದ್ದೀನಿ. ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಆಲ್ರೆಡಿ ಬೆಂಡೆಕಾಯಿನೂ ಚೆನ್ನಾಗಿ ಫ್ರೈ ಆಗಿದೆ, ಅದು ಸ್ವಲ್ಪ ಮಸಾಲೆ ಜೊತೆ ಹೊಂದ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ಈ ಕಡೆ ಚಪಾತಿಗೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಚಪಾತಿ ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ದಪ್ಪ ಉಂಡೆಗಳನ್ನಾಗಿ ಮಾಡಿ ರೆಡಿ ಮಾಡಿಟ್ಕೊಂಡ್ರೆ ಆಯಿತು. ನಾನು ಹೇಳಿರೋ ಕ್ವಾಂಟಿಟಿನಲ್ಲಿ ಎಂಟು ಚಪಾತಿ ಆಗಿದೆ. ಪಲ್ಯಕ್ಕೆ ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ ಬಿಟ್ಬಿಟ್ರೆ ಅದು ತಿನ್ನೋ ಅಷ್ಟರಲ್ಲಿ ಕರೆಕ್ಟಾಗಿ ಹೊಂದ್ಕೊಂಡು ರೆಡಿಯಾಗಿರುತ್ತೆ. ಇವಾಗ ಇಲ್ಲಿ ಚಪಾತಿನೂ ಸಹ ರೆಡಿ ಮಾಡ್ತಾ ಇದ್ದೀನಿ. ಚಪಾತಿ ಯಾವಾಗ್ಲೂ ಡೈರೆಕ್ಟಾಗಿ ನಾವು ಹಾಗೆ ಒತ್ತಿ ಬೇಯಿಸೋದ್ರಿಂದ ಬೇಯಿಸೋದಕ್ಕಿಂತ ಈ ರೀತಿ ಸ್ವಲ್ಪ ಒಂದು ಪೂರಿ ಅಷ್ಟು ಅಗಲ ಮೊದಲಿಗೆ ಒತ್ಬಿಟ್ಟು ಅದಕ್ಕೊಂದು ಅರ್ಧ ಚಮಚ ಎಣ್ಣೆ ಹಾಕಿ ಮತ್ತೆ ಅದನ್ನು ಟ್ರಯಾಂಗಲ್ ಶೇಪ್ನಲ್ಲಿ ಫೋಲ್ಡ್ ಮಾಡಿ ಗೋಧಿ ಹಿಟ್ಟಿನಲ್ಲಿ ಹೊರಳಿಸಿ ಚಪಾತಿನ ಮಾಡಿ ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಆವಾಗ ತುಂಬ ಚೆನ್ನಾಗಿ ಪದ್ರ ಪದ್ರವಾಗಿ ಬರುತ್ತೆ ಒಳಗಡೆ ಎಲ್ಲ ಚಪಾತಿ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಇಲ್ಲಿ ನಾವು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿರ್ತೀವಲ್ವ, ಸೊ ಇದು ರೌಂಡಾಗಿ ಶೇಪ್ಗೆ ಬರಲ್ಲ, ಆಲ್ಮೋಸ್ಟ್ ಇದು ಟ್ರಯಾಂಗಲ್ ಶೇಪ್ನಲ್ಲೇ ಸ್ವಲ್ಪ ಚಪಾತಿ ಬರುತ್ತೆ. ಸೈಡ್ಸ್ ಎಲ್ಲ ಸ್ವಲ್ಪ ತೆಳುವಾಗಿ ಲಟ್ಸಿ ಇಟ್ಕೋಬೇಕು, ದಪ್ಪ ದಪ್ಪ ಇದ್ದರೆ ಚಪಾತಿ ತಿನ್ನಲಿಕ್ಕೂ ಅಷ್ಟು ಚೆನ್ನಾಗಿ ಬರಲ್ಲ. ಎಲ್ಲ ಚಪಾತಿನೂ ಅರ್ದು ಇಟ್ಕೊಂಡಿದ್ದೀನಿ. ಹಾಗೆಯೇ ಅಲ್ಲಿಂದಲ್ಲೇ ಸ್ಲ್ಯಾಬ್ನೂ ಈ ರೀತಿ ಕ್ಲೀನ್ ಮಾಡ್ಕೊಬಿಟ್ರೆ ಅಡುಗೆ ಮನೆಯೂ ಸಹ ಕ್ಲೀನ್ ಆದಂಗೆ ಅನಿಸುತ್ತೆ. ಒಟ್ಟಿಗೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ಅವಾಗವಾಗ ಕ್ಲೀನ್ ಮಾಡ್ಕೊಬಿಟ್ರೆ ನಮಗೂ ಸಹ ಈಸಿ ಕೆಲಸ ಮಾಡೋಕ್ಕೆ. ಈಗ ಚಪಾತಿ ಬೇಯಿಸೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಕಬ್ಬಿಣದ ಕಾವಲಿನ ಯೂಸ್ ಮಾಡ್ತೀನಿ ಚಪಾತಿಗೆ. ಪ್ಯಾನ್ ಚೆನ್ನಾಗಿ ಹೀಟಾದ ನಂತರನೇ ನಾವು ಚಪಾತಿನ ಹಾಕಬೇಕು, ಇಲ್ಲಾಂದರೆ ಮೊದಲನೇ ಚಪಾತಿ ಸ್ವಲ್ಪ ಹಾರ್ಡ್ ಆದಂಗೆ ಆಗುತ್ತೆ. ಚೆನ್ನಾಗಿ ಕಾದ ನಂತರ ಹಾಕಿದ್ರೆ ಚೆನ್ನಾಗಿ ಮೊದಲನೇ ಚಪಾತಿನೂ ಸಹ ಸಾಫ್ಟಾಗಿ ಬರುತ್ತೆ. ಮೇಲೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಎರಡು ಕಡೆ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಬೆಣ್ಣೆ ಅಥವಾ ಡ್ರೈ ಚಪಾತಿನಾದರೂ ಸಹ ನೀವು ಮಾಡ್ಕೋಬೋದು. ನಂಗೆ ಸ್ವಲ್ಪ ತುಪ್ಪ ಹಾಕಿದ್ರೆ ಸಾಫ್ಟಾಗಿರುತ್ತೆ ಚಪಾತಿ, ಹಾಗಾಗಿ ನಾನು ಸ್ವಲ್ಪ ತುಪ್ಪ ಹಾಕ್ತೀನಿ. ಚಪಾತಿ ಬಿಸಿ ಬಿಸಿ ಹಾಗೆ ಸರ್ವ್ ಮಾಡೋದಕ್ಕಿಂತ ಒಂದು ನಿಮಿಷ ಅಥವಾ ಎರಡು ನಿಮಿಷ ಈ ರೀತಿ ಬಿಸಿ ಬಿಸಿ ಮಾಡಿರೋವಂಥ ಚಪಾತಿನ ಹಾಟ್ ಬಾಕ್ಸಲ್ಲಿ ಹಾಕಿ ಸರ್ವ್ ಮಾಡಿ ಸಖತ್ ಸಾಫ್ಟಾಗಿ ಇನ್ನೂ ಚೆನ್ನಾಗಾಗುತ್ತೆ ಚಪಾತಿ ಆವಾಗ.
ನಾನು ಹಿತೈಷ್ ಸ್ವಲ್ಪ ಲೇಟಾಗಿ ತಿಂಡಿ ಮಾಡಿದ್ವಿ. ಪ್ರದೀಪ್ಗೆ ಫಸ್ಟ್ ಇಲ್ಲಿ ತಿಂಡಿ ರೆಡಿ ಮಾಡಿ ಕೊಡ್ತಾಯಿದ್ದೀನಿ ನಾನು. ಅವ್ರಿಗೂ ಅಷ್ಟೇ ಬೆಂಡೆಕಾಯಿ ಪಲ್ಯ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ಚಪಾತಿನೂ ಸಹ ತುಂಬಾ ಸಾಫ್ಟಾಗಿ ಚೆನ್ನಾಗಿತ್ತು ಅಂತ ಅಂತಾಯಿದ್ರು. ಅವ್ರು ತಿಂಡಿ ತಿನ್ನೋ ಅಷ್ಟರಲ್ಲಿ ಒಂಬತ್ತುವರೆ, ಒಂಬತ್ತು ಮುಕ್ಕಾಲು, ಹತ್ತು ಗಂಟೆಗೆಲ್ಲ ಅವ್ರ ಆಫೀಸಲ್ಲಿರಬೇಕು. ಸೊ ಹಾಗಾಗಿ ತಿಂಡಿ ತಿಂದ ತಕ್ಷಣವೇ ಅವರು ಆಫೀಸ್ಗೆ ಹೊರಟರು. ಹಿತೈಷ್ ನನಗೆಲ್ಲಿ ತಿಂಡಿ ಕೂರಿಸ್ಬಿಡ್ತಾರೋ ಅಂತ ಅಂದ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ಹೊತ್ತು ಆಗಲಿ ಮಮ್ಮಿ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ನಾನು ತಿಂಡಿ ತಿಂತೀನಿ ಅಂತ ಅಂತ ಇದ್ದ. ದಿನಾಗ್ಲೂ ಏಳು ಮುಕ್ಕಾಲು ಎಂಟು ಗಂಟೆಗೆ ತಿಂಡಿ ತಿಂದು ರೂಢಿ ಅಲ್ವಾ, ಎಲ್ಲಿ ಹೊಟ್ಟೆ ಹಸಿತಾ ಇರುತ್ತೋ ಪಾಪ ಅಂತ ಅವನಿಗೆ ಅಂತ ಬೇಗ ಬೇಗ ಮಾಡಿದ್ರೆ ಹತ್ತು ಗಂಟೆ ಆದ್ರೂ ತಿಂಡಿ ಆಮೇಲೆ ಆಮೇಲೆ ಅಂತ ಅಂತಾನೆ. ಮನೆಯಲ್ಲಿದ್ದರೆ ಮಕ್ಳಿಗೂ ಸಹ ಹೊಟ್ಟೆ ಹಸಿವಾಗಲ್ಲ ಅಲ್ವಾ. ಹತ್ತು ಗಂಟೆ ಆಗಿದೆ, ಬಾ ಮೊದಲು ತಿನ್ಕೊಬಿಡು, ಇನ್ನು ಮಧ್ಯಾಹ್ನ ಊಟನೂ ಸಹ ಲೇಟ್ ಮಾಡ್ತೀಯ ನೀನು ಅಂತ ಬೈದು ಒಂದು ಚಪಾತಿ ಹಾಕಿ ಪಲ್ಯ ಹಾಕಿ ಕೂರಿಸಿದ್ದೆ. ಅವನು ಸಹ ತಿಂತಾಯಿದ್ದ. ಡ್ರೈ ಅವ್ನಿಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪ ಸಾಂಬಾರು ಇತ್ತಲ್ಲ ನೆನ್ನೆದು ಬಿಸಿ ಮಾಡ್ತಾಯಿದ್ನಲ್ಲ, ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಸಾಂಬಾರು ಕೊಡು ಮಮ್ಮಿ ಒಂದು ಬೌಲಲ್ಲಿ ಅಂತ ಅಂದ. ಒಂದು ಸಣ್ಣ ಬೌಲಲ್ಲಿ ಸಾಂಬಾರು ಸಹ ಕೊಟ್ಟೆ. ಎರಡೂ ಸಹ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವ್ನು ತಿಂತಾಯಿದ್ದ. ಈ ರೀತಿ ಸಾಂಬಾರೆಲ್ಲ ಮಿಕ್ಕಿದಾಗ ನೆಕ್ಸ್ಟ್ ಡೇಗೆ ನೀವು ತಿನ್ನಲ್ವಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು ನೆಕ್ಸ್ಟ್ ಡೇಗೆ ನಾವು ಹಿಂದಿನ ದಿನ ಮಿಕ್ಕಿರೋ ಸಾಂಬಾರೆಲ್ಲ ತಿನ್ನಲ್ಲ ಅಂತ. ನಾವೆಲ್ಲ ಹಾಗೇನು ಆಡಲ್ಲ, ಇನ್ನೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಆವತ್ತಿನ ದಿನದಕ್ಕಿಂತನೂ ನೆಕ್ಸ್ಟ್ ಡೇಗೆ ಆ ಸಾಂಬಾರು ಕುದ್ದು ಕುದ್ದು ಇನ್ನೂ ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಫಸ್ಟ್ ಡೇಗಿಂತನೂ ತುಂಬ ರುಚಿಕರವಾಗಿರುತ್ತೆ ಸಾಂಬಾರು. ನಾನೊಬ್ಳಿಗೆ ಹೀಗೆ ಅನಿಸುತ್ತಾ ಅಥವಾ ನಿಮಗೂ ಎಲ್ಲರಿಗೂ ಹೀಗೆ ಫೀಲ್ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ ನನಗೆ. ತಿಂಡಿ ಆಗ್ತಾಯಿದ್ದ ಹಾಗೆ ಅವನಿಗೊಂದು ಲೋಟ ಹಾಲು ಕೊಟ್ಟು ನಾನಿಲ್ಲಿ ಟೀ ಮಾಡಿಕೊಂಡು ಬಂದಿದ್ದೀನಿ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಆ ರೆಸ್ಟ್ ಟೈಮ್ನಲ್ಲಿ ಸ್ವಲ್ಪ ಇವಾಗ ಇವಾಗ ಸ್ವಲ್ಪ ಕಾದಂಬರಿಗಳು, ಬುಕ್ಸು ಅದು ಇದನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ಸೆಕೆಂಡ್ ಕಾದಂಬರಿ ನಾನು ಓದ್ತಾ ಇರೋದು. ಇವಾಗ ಓದ್ತಾ ಇರೋ ಕಾದಂಬರಿ ಬಂದು ಚಿದಂಬರ ರಹಸ್ಯ ಅಂತ ಫೇಮಸ್ ಬುಕ್ಕು, ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಇವತ್ತಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. Take care.